ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನೆಲ್ ಇವತ್ತಿನ ವಿಡಿಯೋನಲ್ಲಿ ನಾವು ನಲವತ್ತು ಇಂಗ್ಲೀಷ್ ಸೆಂಟೆನ್ಸಸನ್ನು ಕಲಿಯೋಣ ಇದನ್ನು ನೀವು ಪರ್ಫೆಕ್ಟ್ ಆದರೆ ನಿಮಗೆ ಇಂಗ್ಲೀಷ್ ಮಾತಾಡೋದ್ರಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಸೊ ಈ ವಿಡಿಯೋನ ಪೂರ್ತಿ ನೋಡಿ ಚಾನಲ್ಗೆ ಮೊದಲನೇ ಬಾರಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಇಷ್ಟ ಆದರೆ ನಿಮ್ಮ ಜನ್ಮದಿನ ಯಾವಾಗ ವೆನ್ ಈಸ್ ಯುವರ್ ಬರ್ತ್ಡೇ ವೆನ್ ಈಸ್ ಯುವರ್ ಬರ್ತ್ಡೇ ಭಾರತ ಒಂದು ಸುಂದರ ದೇಶ ಇಂಡಿಯಾ ಈಸ್ ಎ ಬ್ಯೂಟಿಫುಲ್ ಕಂಟ್ರಿ ಇಂಡಿಯಾ ಈಸ್ ಎ ಬ್ಯೂಟಿಫುಲ್ ಕಂಟ್ರಿ ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳಬಹುದೇ ಕ್ಯಾನ್ ಯು ಅಂಡರ್ಸ್ಟ್ಯಾಂಡ್ ಮೀ ಕ್ಯಾನ್ ಯು ಅಂಡರ್ಸ್ಟ್ಯಾಂಡ್ ಮೀ ನಾನು ಶಾಲೆಗೆ ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ನನಗೆ ಆಟ ಆಡುವುದು ಇಷ್ಟ ಐ ಲೈಕ್ ಟು ಪ್ಲೇ ಐ ಲೈಕ್ ಟು ಪ್ಲೇ ನಿಮ್ಮ ಇಷ್ಟದ ಬಣ್ಣ ಯಾವುದು ವಾಟ್ ಈಸ್ ಯುವರ್ ಫೇವ್ರೇಟ್ ಕಲರ್ ವಾಟ್ ಈಸ್ ಯುವರ್ ಫೇವ್ರೇಟ್ ಕಲರ್ ನಾನು ನನ್ನ ಮನೆ ಕೆಲಸ ಮುಗಿಸಿದ್ದೇನೆ ई हेव फिनिश्ड मै होम वर्क फिनिश्ड मै होंम वर्क नवल नहीं समाटर ई नीड सम वाटर नहीं ना सहायुदे क्यान यू हेल मी क्यान यू हेल मी ನನ್ನ ಬಳಿ ಒಂದು ಪುಸ್ತಕ ಇದೆ ಐ ಹ್ಯಾವ್ ಎ ಬುಕ್ ಐ ಹ್ಯಾವ್ ಎ ಬುಕ್ ದಯವಿಟ್ಟು ಬಾಗಿಲು ಮುಚ್ಚಿ ಪ್ಲೀಸ್ ಕ್ಲೋಸ್ ದ ಡೋರ್ ಪ್ಲೀಸ್ ಕ್ಲೋಸ್ ದ ಡೋರ್ ಅವನು ಉದ್ಯಾನವನದಲ್ಲಿ ಓಡುತ್ತಿದ್ದಾನೆ ಹೀ ಈಸ್ ರನ್ನಿಂಗ್ ಇನ್ ಪಾರ್ಕ್ ಹೀ ಈಸ್ ರನ್ನಿಂಗ್ ಇನ್ ಪಾರ್ಕ್ ನಾವು ನಾಳೆ ಚಿತ್ರಗಾರಕ್ಕೆ ಹೋಗುತ್ತಿದ್ದೇವೆ ವಿ ಆರ್ ಗೋಯಿಂಗ್ ಟು ದ ಸಿನಿಮಾ ಟುಮೋರೋ ವಿ ಆರ್ ಗೋಯಿಂಗ್ ಟು ದ ಸಿನಿಮಾ ಟುಮಾರೋ ನಾನು ಪುಸ್ತಕ ಓದುತ್ತಿದ್ದೇನೆ ಐ ಆಮ್ ರೀಡಿಂಗ್ ಎ ಬುಕ್ ಐ ಆಮ್ ರೀಡಿಂಗ್ ಎ ಬುಕ್ ನಾನು ಸಂಗೀತ ಕೇಳುತ್ತಿದ್ದೇನೆ ಐ ಆಮ್ ಲಿಸನಿಂಗ್ ಟು ಮ್ಯೂಸಿಕ್ ई आम लिसनिंग टू म्यूजि दिस मई बज मई बग नने हई हाउस क्लोज फ्रॉम हियर मै हाउस ईज क्लोज फ्रम हियर नानू संजे व्यायाम ई एक्सइज इन दवनिंग ससाइज इन दवनिंग नहा बे वाणी ई वाट नर्ष हौ ओल आर यू हाउल आर यू नहीं पुस्तक Which book are you reading? ವಿಚ್ ಬುಕ್ ಆರ್ ಯು ರೀಡಿಂಗ್ ನಾವು ಪಾರ್ಕ್ಗೆ ಹೋಗೋಣ ಲೆಟ್ಸ್ ಗೋ ಟು ದಿ ಪಾರ್ಕ್ ಲೆಟ್ಸ್ ಗೋ ಟು ದ ಪಾರ್ಕ್ ನನಗೆ ಹಸಿವಾಗಿದೆ ಐ ಆಮ್ ಹಂಗ್ರಿ ಐ ಆಮ್ ಹಂಗ್ರಿ ನೀನು ಎಲ್ಲಿ ಕೆಲಸ ಮಾಡುತ್ತೀಯಾ ವೇರ್ ಡು ಯು ವರ್ಕ್ ವೇರ್ ಡೂ ಯು ವರ್ಕ್ ಇದು ನನಗೆ ತುಂಬ ಇಷ್ಟ ಐ ಲೈಕ್ ದಿಸ್ ವೆರಿ ಮಚ್ ಐ ಲೈಕ್ ದಿಸ್ ವೆರಿ ಮಚ್ ನಾನು ನನ್ನ ಸ್ನೇಹಿತನನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಟು ವಿಸಿಟ್ ಮೈ ಫ್ರೆಂಡ್ ಐ ಆಮ್ ಗೋಯಿಂಗ್ टू वजिट मई फ्रेंड निम मोबाइल नंबर ऑट ईज युवर मोबाइल नंबर वॉट ईज युवर मोबाइल नंबर नानू मेगत ऐम गोयिंग होम नाव ई आम गोयिंग होम नाव ನಾನು ಈ ಹೊಸ ಆಟವನ್ನು ಪ್ರಯತ್ನಿಸಲು ಬಯಸುತ್ತಿದ್ದೇನೆ ಐ ವಾಂಟ್ ಟು ಟ್ರೈ ದಿಸ್ ನ್ಯೂ ಗೇಮ್ ಐ ವಾಂಟ್ ಟು ಟ್ರೈ ದಿಸ್ ನ್ಯೂ ಗೇಮ್ ನೀನು ಸಂಗೀತವನ್ನು ಇಷ್ಟಪಡುತ್ತೀಯಾ ಡೂ ಯು ಲೈಕ್ ಮ್ಯೂಸಿಕ್ ಡೂ ಯು ಲೈಕ್ ಮ್ಯೂಸಿಕ್ ನಾವು ಸಮುದ್ರ ತೀರಕ್ಕೆ ಹೋಗುತ್ತಿದ್ದೇವೆ ವಿ ಆರ್ ಗೋಯಿಂಗ್ ಟು ಸಿ ಶೋರ್ ವಿ ಆರ್ ಗೋಯಿಂಗ್ ಟು ದ ಸಿ ಶೋರ್ ನನಗೆ ಬೆಳಗ್ಗೆ ಎಚ್ಚರವಾಗುವುದು ಕಷ್ಟ ಐ ಫೈಂಡ್ ಇಟ್ ಹಾರ್ಡ್ ಟು ವೇಕ್ಅಪ್ ಇನ್ ದ ಮಾರ್ನಿಂಗ್ ಐ ಫೈಂಡ್ ಇಟ್ ಹಾರ್ಡ್ ಟು ವೇಕಪ್ ಇನ್ ದ ಮಾರ್ನಿಂಗ್ ನಾನು ಸಂಜೆ ಪುಸ್ತಕದಂಗಡಿಗೆ ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಟು ದ ಬುಕ್ ಸ್ಟೋರ್ ಇನ್ ದಿ ಈವ್ನಿಂಗ್ ಐ ಆಮ್ ಗೋಯಿಂಗ್ ಟು ದ ಬುಕ್ ಸ್ಟೋರ್ ಇನ್ ದ ಈವ್ನಿಂಗ್ ನನ್ನ ಪೆನ್ನು ಎಲ್ಲಿದೆ ವೇರ್ ಈಸ್ ಮೈ ಪೆನ್ ವೇರ್ ಈಸ್ ಮೈ ಪೆನ್ ನೀನು ಯಾವ ಶಾಲೆಗೆ ಹೋಗುತ್ತೀಯಾ ವಿಚ್ ಸ್ಕೂಲ್ ಡೂ ಯು ಗೋ ಟು ವಿಚ್ ಸ್ಕೂಲ್ ಡೂ ಯು ಗೋ ಟು ನಮ್ಮ ಮನೆಯ ಹಿಂದೆ ಒಂದು ಗಾರ್ಡನ್ ಇದೆ ದೇರ್ ಈಸ್ ಎ ಗಾರ್ಡನ್ ಬಿಹೈಂಡ್ ಅವರ್ ಹೌಸ್ ದೇರ್ ಈಸ್ ಎ ಗಾರ್ಡನ್ ಬಿಹೈಂಡ್ ಅವರ್ ಹೌಸ್ ನಾನು ಕಾಫಿ ಕುಡಿಯುತ್ತಿದ್ದೇನೆ ಐ ಆಮ್ ಡ್ರಿಂಕಿಂಗ್ ಕಾಫಿ ಐ ಆಮ್ ಡ್ರಿಂಕಿಂಗ್ ಕಾಫಿ ನಿನಗೆ ಚಿಕ್ಕಮ್ಮನ ಮನೆ ಗೊತ್ತಾ ಡೂ ಯು ನೋ ಯುವರ್ ಆಂಟ್ಸ್ ಹೌಸ್ ಡೂ ಯು ನೋ ಯುವರ್ ಆಂಟ್ಸ್ ಹೌಸ್ ನಾವು ನಂತರ ಸಿನಿಮಾಗೆ ಹೋಗೋಣ ಲೆಟ್ಸ್ ಗೋ ಟು ದ ಮೂವೀಸ್ ಲೇಟರ್ ಲೆಟ್ಸ್ ಗೋ ಟು ದ ಮೂವೀಸ್ ಲೇಟರ್ ನನಗೆ ಬೆಳಗ್ಗೆ ಬೇಗ ಏಳುವುದು ಇಷ್ಟ ಐ ಲೈಕ್ ವೇಕಿಂಗ್ ಅಪ್ ಅರ್ಲಿ ಇನ್ ದ ಮಾರ್ನಿಂಗ್ ಐ ಲೈಕ್ ವೇಕಿಂಗ್ ಅಪ್ ಅರ್ಲಿ ಇನ್ ದ ಮಾರ್ನಿಂಗ್ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಮ್ಮ ಚಾನೆಲ್ ಮೇಲೆ ಮೊದಲನೇ ಬಾರಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಯಾಕಂದರೆ ನಾವು ಹೊಸ ವೀಡಿಯೋ ಆಗಿದ್ರೆ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಬಬಾಯ್